ನಮಸ್ಕಾರ ರೀ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ ಮಾಡ್ತೀನಿ ರೀ. ಈ ಸೀಗಿ ಹುಣ್ಣಿಮೆ ದಿವಸ ಎಲ್ಲರೂ ಕೋಜಾಗರಿ ವ್ರತ ಮಾಡೋರು ಇರ್ತಾರೆ. ಆದ್ರೆ ಹುಣ್ಣಿಮೆ ನೋಡ್ರಿ ಸೋಮವಾರ ದಿವಸ ಮಧ್ಯಾಹ್ನದಾಗ 12:30ಕ್ಕನ ಶುರು ಆಗ್ಲಿಕ್ಕತ್ತದ್ರಿ. ಅದಕ್ಕೆ ಈ ವ್ರತ ಮಾಡಬೇಕಾದ್ರೆ ರಾತ್ರಿ ಸಂಜೆ ಮುಂದೆ ಮಾಡಿ ರಾತ್ರಿ ಜಾಗರಣೆ ಮಾಡೋರು ಇರ್ತಾರೆ. ಮತ್ತು ಹಾಲು, ಸಕ್ಕರೆ, ಜೇನುತುಪ್ಪ ಇದೆಲ್ಲ ಬೆಳದಿಂಗಳನ್ನಾಗ ಇಡೋದಂತ ಇರ್ತದೆ. ಇದೆಲ್ಲ ಮಾಡಬೇಕಾದ್ರೆ ಅವತ್ತಿನ ದಿವಸ ಯಾವಾಗ ಹುಣ್ಣಿಮೆ ರಾತ್ರಿ ತನಕ ಇರ್ತದಲ್ಲ ಅವಾಗನ ಮಾಡಬೇಕು. ಅದಕ್ಕೆ ಸೋಮವಾರ ದಿವಸನೇ 12:30ಕ್ಕೆ ನಮ್ಮ ಇದು ಶುರು ಆಗ್ತಿತ್ತಂದ್ರೆ ಸಾಯಂಕಾಲ 5ರಿಂದ 5:30 ತನಕ ಶುರು ಮಾಡಿದರೂ ಕೂಡ 6:30 ತನಕ ಪೂಜೆ ಆಗ್ತದೆ. ಈ ಪೂಜೆ ನೋಡ್ರಿ ಸಂಜೆ ಮುಂದೆನೇ ಮಾಡೋದಿರ್ತದೆ. ಮರುದಿವ್ಸ ಮುಂಜಾನೆ 9:17ಕ್ಕೆ ಈ ಹುಣ್ಣಿಮೆ ಮುಗೀತದೆ. ಅದಕ್ಕೆ ಮೊದಲೇ ದಿವಸ ಸೋಮವಾರ ಮಾಡಿರಿ. ಹೊಸದಾಗಿ ಮಾಡೋರಿಗೆ ಯಾರಿಗೆ ತಕ್ಷಣ ಏನೇನು ತಗೋಬೇಕು, ಏನೇನು ಇಟ್ಕೋಬೇಕು ಗೊತ್ತಾಗಲಿಲ್ಲ ಅಂತಂದ್ರೆ ಅದಕ್ಕೆ ಎಲ್ಲ ಸಾಮಾನು ತೋರಿಸ್ಲಿಕ್ಕತ್ತೀನಿ ನೋಡ್ರಿ. ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಮತ್ತು ಒಂದು ತಂಬಿಗೆ ಒಳಗೆ ನೀರು ಇಟ್ಕೊಳ್ಳೋದು, ಆಕೆಗೆ ಅಲಂಕಾರ ಮಾಡಿರಿ ಲಕ್ಷ್ಮಿ ಅಂತ. ಒಂದು ತೆಂಗಿನಕಾಯಿ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಇಟ್ಕೊಳ್ರಿ. ಮತ್ತು ಲಕ್ಷ್ಮಿ ಡೊಗ್ಗಾಲ್ ಕೃಷ್ಣ ಯಾವ್ದಾರ ಇದ್ರೆ ಇಬ್ಬರು ಅಂದ್ರೆ ಲಕ್ಷ್ಮೀ ಪೂಜೆ ಮಾಡುವಾಗೂ ನಾರಾಯಣ ಕೃಷ್ಣ ಯಾವುದಾದ್ರೂ ಜೋಡಿಗೆ ಇಟ್ಟಿರಬೇಕು, ಎಲ್ಲ ಒಂದೇ ಸ್ವರೂಪ. ಲಕ್ಷ್ಮೀನ ಒಬ್ಬಾಕಿನೇ ಇಟ್ಟು ಪೂಜೆ ಮಾಡಬಾರ್ದು, ಜೋಡಿಯಾಗಿ ಇಡ್ರಿ. ಮತ್ತು ನಾರಾಯಣನ ಬಲಕ್ಕೆ ಬರಂಗ ಲಕ್ಷ್ಮೀನ ಜೋಡಿ ಇಡಬೇಕು. ಮತ್ತು ಒಂದು ತಟ್ಟೆ ಒಳಗೆ ಅಕ್ಕಿ ಮತ್ತು ಗಣಪತಿ ಪೂಜೆ ಮಾಡ್ಬೇಕ್ರಿ. ಅದಕ್ಕೆ ಚೆಂದಾಗಿ ಕಣ್ಣಿರೋಂಥದ್ದು ಅಗಲಾಗಿರೋಂಥದ್ದು ಒಂದು ಅಡ್ಕೆ ತಗೋರಿ. ಅದಲ್ಲದೆ ಈ ತಂಬಿಗೆ ನೀರಿನೊಳಗೆ ಅರಿಶಿನ, ಕುಂಕುಮ ಮತ್ತು ಒಂದು ಅಡ್ಕೆ ಬೆಟ್ಟ, ಒಂದು ಲಕ್ಷ್ಮೀ ಕಾಯಿನ್ ಇದ್ರೆ ಹಾಕ್ರಿ, ಸಾದಾ ಒಂದು ಸುರ್ತಿ ರೂಪಾಯಿ ಇದ್ರೆ ಹಾಕ್ರಿ. ಅದೆಲ್ಲ ಹಾಕಿ ಒಂದು ಹೂ ಹಾಕಿ ಅದರೊಳಗೆ. ಮತ್ತು ಇನ್ನು ಉಳಿದಿರೋದು ಹೂಗಳನ್ನ ಇಟ್ಕೋಬೇಕು. ಯಾವುದು ಸಾಧ್ಯದ ಯಾವುದು ಸಿಗ್ತಾವ ಅವನ್ನೆಲ್ಲ ಹೂ ತಯಾರು ಮಾಡಿ ಇಟ್ಕೋರಿ. ಒಂದು ಮಾಲಿ ಮಾಡಿ ಇಟ್ಕೋರಿ. ಆಮೇಲೆ ನೀರು ತುಂಬಿ ತಂಬಿಗೆಗೆ ನಿಮ್ಗೇನು ಸಾಧ್ಯವೋ ಅಲಂಕಾರ ಮಾಡಿ ಇಟ್ಕೋರಿ. ಮತ್ತು ಹೊರಗೆ ಪೂಜೆ ಮಾಡ್ಲಿಕ್ಕೆ ಅನುಕೂಲ ಇದ್ರೆ ಮಾಡಿರಿ, ತುಳಸಿ ಕಟ್ಟೆ ಹತ್ರ, ಇಲ್ಲಾಂದ್ರೆ ಒಳಗೆ ನೀವು ಎಲ್ಲಿ ಪೂಜೆ ಮಾಡ್ತೀರೋ ಅಲ್ಲೆಲ್ಲ ರಂಗೋಲಿ ಹಾಕಿ ಮಣಿ ಇಟ್ಕೊಂಡು ಎಲ್ಲ ತಯಾರು ಮಾಡಿ ಇಟ್ಕೊಂಡು ಆಮೇಲೆ ನೈವೇದ್ಯಕ್ಕೆ ತೆಂಗಿನಕಾಯಿ ಒಂದು ಒಡೆದು ಇಟ್ಕೋರಿ, ಹಾಲು, ಸಕ್ಕರೆ, ಒಂದು ಸ್ವಲ್ಪ ಜೇನುತುಪ್ಪ ಹಾಕಿ ಇಟ್ಕೋರಿ, 2 ಎಲೆ ವೀಳ್ಯದೆಲೆ, ಅಡ್ಕೆ ಮತ್ತು ದಕ್ಷಿಣೆ ಇದೆಲ್ಲ ನೈವೇದ್ಯಕ್ಕಂತ ಇಟ್ಕೊಂಡಿರ್ರಿ. ಮತ್ತು ಒಂದು ಆರತಿ ತಾಟು, 2 ನೀಲಂಜನ ತುಪ್ಪದ ದೀಪ ಹಾಕಿಟ್ಕೋರಿ. ಇನ್ನು ಗಣಪತಿ ಪೂಜಾಕ ಅಂತ ಒಂದು ತುಪ್ಪದ ಬತ್ತಿ ಗಣಪತಿ ಪೂಜಾಕ ಬೇಕು. ಮತ್ತು ನೈವೇದ್ಯಕ್ಕೆ ಅವನಿಗೆ ಕೊಬ್ಬರಿ ಬೆಲ್ಲ ಇದನ್ನು ಎಕ್ಸ್ಟ್ರಾ ಇಟ್ಕೊಂಡಿರಬೇಕು. ಇನ್ನು ಒಂದು ತುಪ್ಪದ ಬತ್ತಿ ಎಲ್ಲ ಪೂಜೆ ಆದಮೇಲೆ ಒಂದು ತುಪ್ಪದ ಬತ್ತಿ ಹಚ್ಚಿ ನೈವೇದ್ಯ ತೋರಿಸಿ ಆಮೇಲೆ ಆರತಿ ಮಾಡಬೇಕು. ಇದಲ್ಲದೆ 2 ಎಣ್ಣೆ ದೀಪ ಹಚ್ಚಲಿಕ್ಕೆ ಎಡಕ ಬಲಕ ಇಡ್ಲಿಕ್ಕೆ ಬೇಕು. ಬತ್ತಿ ಎಲ್ಲ ಹಚ್ಚಿಟ್ಕೊಂಡು ಮೊದಲು ಗಣಪತಿ ಪೂಜೆ ಮಾಡಬೇಕು. ಈ ಕಣ್ಣಿರೋಂಥ ಅಕ್ಕಿ ಮೇಲಿಟ್ಟಿರೋಂಥ ಅಡ್ಕೆ ತೋರಿಸಿನಲ್ರಿ, ಅದನ್ನು ಇಟ್ಬಿಟ್ಟು ಗಣಪತಿಗೆ ಪೂಜೆ ಮಾಡಿ, ಶುದ್ಧೋದಕ ಮಾಡಿ, ಅರಿಶಿನ ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು ಏರಿಸಿ, ಬೆಲ್ಲ ನೈವೇದ್ಯ ತೋರಿಸಿ, ಆಮೇಲೆ ಒಂದು ತುಪ್ಪದ ದೀಪ ಬೆಳಗಿ, ಆಮೇಲೆ ಈ ಕಳಶ ಹೇಗತೆ ತಂಬಿಗೆಗೆ ಅರಿಶಿನ ಕುಂಕುಮ, ಒಂದು ಹೂವು ಮತ್ತು ಕಾಯಿನ್ ಇಟ್ಕೊಂಡಿದೆಯಲ್ಲ, ಕಾಯಿನ್ನು ಒಂದು ಅಡಿಕೆ ಬೆಟ್ಟ ಒಳಗಡೆ ಹಾಕಿ ಅದ್ರ ಮೇಲೆ ತೆಂಗಿನಕಾಯಿ ಇಟ್ಟು ಅದನ್ನು ಸ್ಥಾಪನೆ ಮಾಡಿರಿ. ಅದ್ರ ಮುಂದೆ ಈಗ ಅಕ್ಕಿ ಮೇಲೆ ಈ ತಂಬಿಗೆ ಇಡ್ರಿ. ಅದ್ರ ಮುಂದೆ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ಕೃಷ್ಣ ಜೋಡಿ ಇಟ್ಬಿಟ್ಟು ಆಮೇಲೆ ಪೂಜೆ ಮಾಡಬೇಕು. ಈಗ ಇದಕ್ಕೂ ಕೂಡ ಶುದ್ಧೋದಕದಿಂದ ಪ್ರೋಕ್ಷಣೆ ಮಾಡಿ ಅರಿಶಿನ ಕುಂಕುಮ ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಹೂವು ಹಾಕ್ರಿ. ಮಾಲೆ ಮಾಡಿಟ್ಕೊಂಡಿದ್ರೆ ಮಾಲೆ ಹಾಕ್ರಿ. ಆಮೇಲೆ ಮತ್ತು ಈ ಲಕ್ಷ್ಮೀ ದೇವಿಗೆ ದೀಪಗಳಂದರೆ ಭಾಳ ಪ್ರೀತಿ. ಎಷ್ಟು ನಿಮ್ಮ ಕಡೆಯಿಂದ ಸಾಧ್ಯದನೋ ಅಷ್ಟು ತುಪ್ಪದ ಬತ್ತಿ ಅಂದ್ರೆ ನೀಲಂಜನಾಗ ಹಾಕಿ ಹಚ್ಚಿ ಇಡ್ರಿ. ಪೂಜೆ ಮುಗಿದ ಮೇಲೆ ಉಡಿ ತುಂಬ್ರಿ. ಅಕ್ಕಿ ಅಡಿಕೆ ನಿಮಗೆ ಏನೇನು ಹಣ್ಣಿದ್ರೆ ಹಣ್ಣು ಎಲ್ಲ ಉಡಿ ತುಂಬಿ, ಆಮೇಲೆ ತೆಂಗಿನಕಾಯಿ, ಹಾಲು, ಸಕ್ಕರೆ, ಜೇನುತುಪ್ಪ ಹಾಕಿಟ್ಟಿದ್ದನ್ನು ಎಲ್ಲ ನೈವೇದ್ಯ ತೋರಿಸ್ರಿ. ಪೂಜಾ ನೈವೇದ್ಯ ಅದೆಲ್ಲ ಆದಮೇಲೆ ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಡ್ರಿ. ಬಿಡಿ ಹೂವಿತ್ತಂದ್ರೆ ಒಂದೊಂದು ನಾಮಕ್ಕೂ ಒಂದೊಂದು ಹೂವು ಹಾಕ್ತಾ ದೇವಿಗೆ ಅಷ್ಟೋತ್ತರ ಹೇಳ್ರಿ. ಲಕ್ಷ್ಮಿ ಅಷ್ಟೋತ್ತರ ಅರಿಶಿನ ಕುಂಕುಮದಿಂದ ಮಾಡ್ಲಿಕ್ಕೆ ಬರ್ತದೆ. ಒಂದು ವಿಳೆದೆಲೆ ಒಳಗೆ ಇಟ್ಕೊಂಡು, ಒಂದು ಕಾಯಿನ ಇಟ್ಕೊಂಡು ಒಂದೆರಡು ಸಾರಿ ಎರಡು ನಾಮಕ್ಕೆ ಅರ್ಶಿಣ ಹಾಕ್ರಿ. ಆಮೇಲೆ ಉಳ್ಕಿದ್ದಕ್ಕೆಲ್ಲ ಕುಂಕುಮ ಏರಿಸ್ಕೊತ ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಳ್ಬೇಕು. ನಂತರ ಲಕ್ಷ್ಮಿಗೆ ಆರತಿ ಮಾಡಬೇಕು. ಇಂದ್ರ ತನ್ನ ಸಂಪತ್ತನ್ನು ಕಳ್ಕೊಂಡಾಗ ಈ ಕೋಜಾಗಿರಿ ಪೂಜೆ ಮಾಡಿ ಲಕ್ಷ್ಮೀ ಕಟಾಕ್ಷವನ್ನು ಪಡೆದಿದ್ದ. ನಾವು ಇಂದ್ರ ಸಹಿತ ಶಚಿದೇವಿಯನ್ನು ಆವಾಹನ ಮಾಡಿಕೊಂಡು ನಾವು ಈ ಪೂಜೆ ಮಾಡಿದರೆ ಇಂದ್ರ ನಮ್ಮ ಬೇಡಿಕೆಯನ್ನು ಲಕ್ಷ್ಮೀ ದೇವಿಯ ಮುಂದೆ ಇಡ್ತಾನೆ ಅಂತ ಅರ್ಥ. ಮಾವಿನ ಎಲೆ ಸಿಕ್ಕರೆ 5 ಮಾವಿನ ಎಲೆ ತಂಬಿಗೆ ಒಳಗೆ ಹಾಕಿ ಅದ್ರ ಮೇಲೆ ತೆಂಗಿನಕಾಯಿ ಇಡಬೇಕು. ಹಂಗೆ ಇಟ್ಟು ಪೂಜೆ ಮಾಡಬೇಕು. ಭಾಳ ದಿವಸದ ಹಿಂದಂದ್ರೆ 2 ವರ್ಷದ ಹಿಂದಿರ್ಬೇಕು ರೀ. ಇದೇ ಕೋಜಾಗರ ಲಕ್ಷ್ಮೀ ಇಂದ್ರ ಸಹಿತ ಅಂತ ಪೂಜಾದ ನಾ ಎಲ್ಲ ಹೇಳೀನಿ. ಅದನ್ನೊಂದು ಸರಿ ನೀವು ಸಾಧ್ಯ ಆದ್ರೆ ಒಂದು ಸರಿ ಅದನ್ನೂ ಒಂದು ನೋಡ್ಕೊಂಡು ಬಿಡ್ರಿ. ಅದ್ರಾಗೆಲ್ಲ ಮಂತ್ರ ಸಹಿತ ಹೇಳೀನಿ. ಅದಕ್ಕೆ ಇಂದ್ರ ಸಹಿತ ಲಕ್ಷ್ಮೀ ಪೂಜೆ, ಶಚೀದೇವಿ ಸಹಿತ. ನಾವು ಲಕ್ಷ್ಮೀ ಪೂಜೆ ಅಂತ ಮಾಡಿದಾಗ ಲಕ್ಷ್ಮೀ ಜೊತೆಗೆ ನಾರಾಯಣ ಕೃಷ್ಣ ಹೆಂಗಿಡ್ತೀವಿ, ಅವ್ರ ಜೊತೆ ಲಕ್ಷ್ಮೀ ಇರಬೇಕು, ಲಕ್ಷ್ಮೀ ಜೊತೆ ಅವರು ಇರಬೇಕು ಅನ್ನೋ ಸಲುವಾಗಿ ಅದೇ ರೀತಿ ಇಂದ್ರನ ಜೊತೆ ಶಚೀದೇವಿಯನ್ನು ನಮ್ಮ ಮನಸ್ಸಿನಲ್ಲಿ ಕಲ್ಪನೆ ಮಾಡಿಕೊಂಡು ಪೂಜೆ ಮಾಡಬೇಕು. ಲಕ್ಷ್ಮೀ ಕಟಾಕ್ಷವನ್ನು ಬೇಡುವವರು ಈ ಪೂಜೆ ಮಾಡ್ತಾರೆ. ಲಕ್ಷ್ಮೀ ಕಟಾಕ್ಷ ಎಲ್ಲರಿಗೂ ಬೇಕು.
ಈ ಹುಣ್ಣಿಮೆ ರಾತ್ರಿ ಲಕ್ಷ್ಮೀನಾರಾಯಣರು ಭೂಲೋಕದಲ್ಲಿ ಸಂಚಾರ ಮಾಡ್ತಿರ್ತಾರಂತೆ. ಈ ಕೋಜಾಗರ ಹುಣ್ಣಿಮೆ ದಿನ ತನ್ನನ್ನು ಯಾರ್ಯಾರು ಆರಾಧಿಸಿ ತನ್ನನ್ನು ನೆನೆಸ್ತಾ ಯಾರು ಜಾಗರಣೆ ಮಾಡ್ತಾರಂತ ಅವಳು ಸಂಚಾರ ಮಾಡುವಾಗ ನೋಡಿಕೊಂಡು ಲಕ್ಷ್ಮಿ ತನ್ನ ಕೃಪಾಕಟಾಕ್ಷವನ್ನು ಬೀರ್ಬೇಕಂತೆ ಬರ್ತಾ ಇರ್ತಾಳಂತ. ಅದಕ್ಕೆ ಈ ಪೂಜೆ ಮಾಡುವುದು ಪದ್ಧತಿ. ಈ ಪೂಜಾ ಮತ್ತು ಸಂಪ್ರದಾಯಗಳನ್ನೆಲ್ಲ ಮೊದಲಿನಿಂದ ಮಾಡ್ಕೊತ ಬಂದವರಾದರೆ ಅಡ್ಡಿ ಇಲ್ಲ. ಹೊಸದಾಗಿ ಮಾಡಬೇಕಂದ್ರೂ ಪುರೋಹಿತರನ್ನ ಕೇಳಿ ಮಾಡ್ಲಿಕ್ಕೆ ಬರ್ತದೋ ಇಲ್ಲ ಅಂತ ಯಾರಾದರೂ ಮಾಡಬೇಕಾಗಿದ್ರೆ ಅವ್ರನ್ನ ಕೇಳಿ ಬರ್ತದಂದರೆ ಮಾಡ್ಲಿಕ್ಕೆ ಬರ್ತದೆ. ಯಾಕೆಂದರೆ ಪುರೋಹಿತರಿಗೆ ಎಲ್ಲ ಗೊತ್ತಿರ್ತದೆ, ಒಂದು ಸರಿ ಅವ್ರನ್ನ ಕೇಳಬೇಕು. ಇಲ್ಲ ಅಂದ್ರೆ ತಮ್ಮ ಮನೆ ಒಳಗೆ ಯಾರು ಹಿರಿಯರು ಇರ್ತಾರೆ ಅವ್ರನ್ನ ಕೇಳಿಕೊಂಡು ಮಾಡಬೇಕು. ನಾಳೆಯ ಹುಣ್ಣಿಮೆಯ ಪ್ರಯುಕ್ತ ಎಲ್ಲರಿಗೂ ಲಕ್ಷ್ಮೀ ಕಟಾಕ್ಷ ಆಗಲಿ ಅಂತ ಹಾರೈಸ್ತಾ ಮುಗಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.